ಈ ಪಾಸಿಟಿವ್ ಸೈನ್ಸ್ ಇರೋದೆಲ್ಲನೂ ದ್ವಾರಗಳನ್ನು ಇಡಬಹುದು. ನೆಗೆಟಿವ್ ಸೈನ್ಸಲ್ಲಿ ದ್ವಾರಗಳನ್ನು ಇಡಬಾರ್ದು ಮತ್ತು ಅಲ್ಲಿಗೆ ರಸ್ತೆ ಅಪ್ಪಳಿಸಬಾರದು.
ನೀವು ಹೇಳಿದ್ರೆ ಅತಿ ಮುಖ್ಯವಾದ ರಾಜಮಾರ್ಗ ಕೂಡ ರಸ್ತೆಯಿಂದ ಬರುತ್ತೆ ನಮಗೆ ಅಂತ, ಯಾವುದದು ಅಂತ?
ನಿಮಗೊಂದು ಮನೆಗೆ ನೀವೇ ಶುಭ ರಸ್ತೆ ಕುತ್ತು ಇದ್ದರೆ ಅದೇ ರಾಜಮಾರ್ಗ ಆಗುತ್ತೆ.
ಯಾವ ದಿಕ್ಕಿನಲ್ಲಿ?
ಈಗ ನಾನು ಇಷ್ಟೊತ್ತು ನಿಮಗೆ ವಿವರಣೆ ಮಾಡ್ದಂಗೆ ನೀವು ಪೂರ್ವದ ಈಶಾನ್ಯದಿಂದ ಶುರುವಾಗಿ ರಸ್ತೆ ಬಂದರೆ ಸರ್ವಶ್ರೇಷ್ಠವಾಗಿರುತ್ತೆ.
ಅತಿ ಶ್ರೇಷ್ಠವಾದ
ಉತ್ತರಕ್ಕೂ ಸಹ ಇದೆ, ಪಶ್ಚಿಮಕ್ಕೂ ಇದೆ, ದಕ್ಷಿಣಕ್ಕೂ ಇದೆ. ಒನ್ ಬೈ ಒನ್ ನಾವು ಕ್ಲಾರಿಫೈ ಮಾಡಿ.
ನಿಷಿದ್ಧವಾದ ದಿಕ್ಕಿನಲ್ಲಿ ರಸ್ತೆ ಕುತ್ತು ಇದ್ರೆ ಯಾವ ರೀತಿ ಪರಿಣಾಮ?
ಮೈನಸ್ ಸೈನ್ಸ್ ಅಂತ ಇರುತ್ತೆ ಮೇಡಮ್. ಆ ಮೈನಸ್ ಸೈನ್ಸ್ ಇರೋ ಕಡೆ ವಾಸ್ತುಶಾಸ್ತ್ರ ಆಗ್ರಹ ಮಾಡುತ್ತೆ ಮೇಡಮ್, ಅದು ವಿರುದ್ಧವಾಗಿ ಹೋಗಬೇಡ ನೀನು ಅಂತ. ರಸ್ತೆ ಕುತ್ತುಗಳನ್ನು ಶುಭವಾಗಿದ್ದರೆ ಮನೆಗೆ ಗೆಲುವಾಗಿರ್ತಾನೆ ಮನುಷ್ಯ, ಮತ್ತು ಆರೋಗ್ಯವಾಗಿರ್ತಾನೆ, ಮತ್ತು ಆನಂದವಾಗಿರ್ತಾನೆ, ಸಮಾಧಾನದಲ್ಲಿರ್ತಾನೆ, ಎಲ್ಲವೂ ಸಡಗರವಾಗಿ ಇರ್ತದೆ ಮೇಡಮ್. ಇದಕ್ಕೆ ವಿರುದ್ಧವಾಗಿದ್ದರೆ ನಾನು ಇಷ್ಟೊತ್ತು ಏನೇನು ಹೇಳಿದೆ ಶುಭ, ಅದೆಲ್ಲ ಅಶುಭ ಆಗುತ್ತೆ ಮೇಡಮ್. ಪ್ರತಿ ದಿಕ್ಕಿಗೆ ಶುಭ ಅಂತ ಎಷ್ಟು ಇಂಪಾರ್ಟೆಂಟ್ ಇದೆಯೋ ಅಷ್ಟೇ ಅಶುಭ ಅನ್ನೋದು ಇಂಪಾರ್ಟೆಂಟ್ ಇದೆ. ದಕ್ಷಿಣಕ್ಕೆ ಆಗ್ನೇಯ ಭಾಗದಲ್ಲಿ ಶುಭ ಇರೋದ್ರಿಂದ, ಪೂರ್ವದ ಈಶಾನ್ಯ ಭಾಗದಲ್ಲಿ ಶುಭ ಇರೋದ್ರಿಂದ ಇವೆರಡರಲ್ಲೂ ಇದೇ ಶುಭ. ಇವೆರಡು ದಿಕ್ಕಿನಲ್ಲಿ ದಕ್ಷಿಣ ನೈಋತ್ಯ ಒಂದು ಅಶುಭ, ಇದರ ಪೂರ್ವದ ಆಗ್ನೇಯ ಭಾಗದಲ್ಲಿ ಅಶುಭ. ಸೊ ಹಾಗಾಗಿ.